ಕರ್ಕೊಂಬಂದ್ರೆ ನೀವು ನೀವು ಬೇಡ್ಕೊಂಡು ಹೋಗ್ಬೇಕು. ನಮ್ಮ ಮನೆಯಿಂದ ಡಿಸೈಡ್ ಮಾಡಿದೀವಿ, ಯಾರನ್ನ ಪೇಷಂಟ್ ಬಂದು ನಾವು ನೋಡಲ್ಲ. ಪೇಷಂಟ್ ಬಂದು ನೋಡ್ತೀವಿ ಅಂದ್ರೆ ಪೇಷಂಟ್ ಕಾಯಲ್ಲ. ನೋಡಲ್ಲ ಈಗ ಅವನು, ಅವ್ನಿಗೆ ಯಾರೋ ಪೇಷಂಟ್ ಕರ್ಕೊಂಬಂದಿದ್ದ, ಅವ್ನು ಕಾಲಿಲ್ಲ, ಲೇಟ್ ಆಗುತ್ತಾ ಅಂತಾರೆ. ಆಮೇಲೆ ಯಾವ್ರ ಬನ್ನಿ, ನಿಮ್ಮ ನಿಮ್ಮ ನೋವು ನಿಮ್ಗೊಂದು ಖುಷಿ ಹೇಳ್ತೀನಿ.
ಬೇಲೂರು ಬಾ, ಮೇಕ್ ಬಾ, ಮೇಕ್ ಬಾ, ಮೇಕ್ ಬಾ, ಮೇಕ್ ಬಾರ.
ಖುಷಿ ಹೇಳ, ವೀಲ್ ಚೇರ ಬರ್ತಾನಪ್ಪ ನಮ್ ದೇವಸ್ಥಾನ ಕಲ್ಲಾಕ್ತಾನಂತ ಈಗ ಹೇಳ್ದಲ್ಲ ಕವಿಯಪ್ಪ, ಇವನೇ ಕಲ್ಲಾಕಿರೋ ದೇವಸ್ಥಾನಕ್ಕೆ ವೀಲ್ ಚೇರ ಬಂದು ಓಡಾಡ್ತಾನೆ ನೋಡಿ. ಹಾಕಿ ನಮ್ ಸೈಡ್ ಒಂದ್ಸರಿ ಜೋರಾಗಿ. ಇವ್ನು ಕೇಳಿ ಹೇಳ್ತಾನೆ, ಹೆಂಗ್ ಹೆಂಗ್ ಬಂದಿದ್ದಪ್ಪ, ಹೆಂಗ್ ಬಂದಿದ್ದೆ?
ಹಾಂ ಹೇಳಿ ಸರ್.
ವೀಲ್ ಚೇರ ಬಂದಿದ್ದೆ ಅವನು. ಇವನು ರೆಡಿ ಮಾಡಿದ್ ನಾನೇ, ಇದೇ ಕೈ ನೋಡಿ. ಕಲ್ಲಾಕಿರೋ ನೀವನೇ ಪುಣ್ಣಪ್ಪ ದೇವಸ್ಥಾನಕ್ಕೆ. ಇವತ್ತು ಓಡಾಡ್ತಾನ ಆಯನಪ್ಪ.
ಆಯ್ತು,
ಅಪ್ಪ ಮಗ ಬಂದು ಕಲ್ಲಾಕೋಯಾರೆ, ನೀವು ನಮಗೆ ಬಂದು ನಶೆ ಬರುತ್ತೆ ಮನೆಗೆ, ಫೋನ್ ಬೇಗ ಮನೆಗೆ ಹೋಗ್ಬೇಕು, ಪಕ್ಕ ಮನೆ ಬಂದು ಸುದ್ದಿ ಮಾತಾಡ್ಬೇಕು ಅಂತ ನೀವು ಬಿಲ್ಡಪ್ ಕೊಡ್ತೀರಿ. ಹಾ, ಜೋರ ಒಂದ್ಸರಿ.
ಅಲ್ಲಿ ನಿಂತು, ಎಲ್ಲಿ ನಿಂತು, ಇಲ್ಲಿ ಹಂಗೆ ಅಡ್ಡ ಬರಾರ ಬಿಡ್ಬಿಡ. ತಕೊಳಕಂದ
ಮತ್ತೆ ಎಲ್ಲ ಗಲಾಟೆ ಮಾಡಿದ್ರೆ ನಾವಿರಲ್ಲ. ನಿಮ್ ನಿಮ್ಮ ಮನೆ ಬರ, ನಾನು ಯಾರು ನೋಡೋದು ಮನೆಗೆ ಹೋಗ್ಬಿಡ್ತೀನಿ ನೆಮ್ಮದಿಯಾಗಿ, ನಂಗೂ ಸುಸ್ತಾಗ್ಬಿಟ್ಟಿದ್ದೀನಿ.
ಅಯ್ಯಾರೆ ಒಂಚೂರು ಕಳಿಸ್ರಿ ಎಲ್ಲರನ್ನ ಕಡೆ.
ಕರೆಕ್ಟಾ?
ಎಲ್ಲ ಕಳಿಸ್ಲಿ.
ಈ ಕಡೆ ಕಡೆ ಕಳಿಸ್ರಿ.
ಬರ್ರಿ ಈ ಕಡೆ ಬರ್ರಿ.
ಕಾಲು ನೋಡ್ಕೊಳ ಮಗಳೇ.
ಎಲ್ಲ ಹಂಗ್ ಕಳಿಸ್ಬೇಕಾ?
ಲೈನ್ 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 ಮೊದಲ
ಬನ್ನಿ ಬನ್ನಿ ಈ ಕಡೆ ಈ ಕಡೆ ಹೋರಿ, ಆ ಕಡೆ ಹೋರಿ, ಅಲ್ಲಿ ಹೋರಿ, ಇಲ್ಲಿವರೆಗೂ ಅದೇ ತರ ಬಡ್ಕೊಂಡಿರ್ತಾರೆ.
ಬೇರೆ
ಎಲ್ಲಿ ಬರ್ತದೆ
ಹೋರಿ ಆ ಕಡೆ ಹೋರಿ
ಬೇಡ ಬೇಡ,
ಅವ್ವ? ಯಾವ ಊರು?
ಅಲ್ಲಿಗೆ ಬರ್ತಾರ ಅವರೇ, ಜನ ಸೆಂಟ್ರಿಗೆ ಬರ್ತಾರ ತಡ್ರಿ
ಬರವಾ?
ಸರ್, ಬನ್ನಿ ಆ ಕಡೆ.
ಸ್ವಲ್ಪ.
ವೇಸ್ಟ್ ಮಾಡಕ್
ಅಕ್ಕಯ್ಯ.
ಬನ್ನಿ ಮಾ, ಆ ಕಡೆಯಿಂದ ಬನ್ನಿ ಮಾ.
ರೂಲ್ಸ್ ಎಲ್ಲರಿಗೂ ಒಂದೇನೆ, ಎರಡಿಲ್ಲ.
ಎಲ್ಲಾರು ಲೈನಲ್ಲಿಂದ ಬನ್ನಿ, ಏನಾಗಲ್ಲ.
ತಮ್ದಿರೆಲ್ಲ ಒಂದೇ.
ತಿರುಪ್ತಿಗೆ ಹೋದ್ರೆ ಮೂರ್ ಮೂರ್ ದಿವಸ ನಿಂತ್ಕೋತೀರಾ? ಹಾ, ಇಲ್ಲ ಐದು ನಿಮಿಷಕ್ಕೆ ನಿಮ್ಗೆ ಇದಾಗೋಯ್ತೈತೆ. ಅಯ್ಯೋ ಶಿವನೇ.
ಪ್ರಸಾದ ನೀಡೋದು ಸಿಗೋದೇ ಕಷ್ಟ.
ಹಾ ಕಷ್ಟ.
ನೀಡ್ತಿದ್ರೆ ಕೂಡ ಸ್ವಾಮಿಗಳು ಇವರು ಏನು ಮತ್ತೆ ಇದು ಮಾಡ್ತಾರೆ.
ಹ್ಮ್
ಹಾಯ್ ಬಂಗಾರ,
ಅಣ್ಣ, ಅಲ್ಲಿ ಯಾರನ್ನೂ ಬಿಡ್ಬೇಡ,
ಇದೆ ಇದೆ
ಯಾರು ಬರಲ್ಲ ತಗ.
ಅಲ್ಲಿ ಯಾರನ್ನೂ ಬಿಡ್ಬೇಡ.
ಯಾವರು? ಕ್ಯೂವಲ್ ಬರ್ರಮ್ಮ, ಹೋಗ್ರಿ. ಕ್ಯೂವಲ್ ವಯಸ್ಸ ಮುದುಕರು ಬರ್ತಾರ, ವಯಸ್ಸ ಬರ್ತ ಅಜ್ಜಿರು ಬರ್ತಾರಲ್ಲ. ಅಲ್ಲಿ ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ ಬನ್ನಿ ಬನ್ನಿ
ಲೈನ ಬರ್ರಮ್ಮ, ಮತ್ತೆ ಇಷ್ಟೊತ್ತು ಹೇಳ್ಯಾರಲ್ಲ.
ಕೈರತ್
ಮುದುಕರು ಬನ್ನಿ, ಪರವಾಗಿಲ್ಲ. ಈ ಅಜ್ಜಿ ವಯಸ್ಸು ಅಜ್ಜಿ ಬರ್ತಾರಲ್ಲ ಈಗ ಒಂದು ನೋಡಿದ್ರಾ?
ಅವ್ರು ಎಷ್ಟು ಹೇಳಿದ್ರು ಕೇಳಲ್ಲ ರೀ.
ಎಷ್ಟು ಹೇಳಿದ್ರು ಕೇಳಲ್ಲ ಜನ.
ಅವ್ರಿಗೆ ಎಲ್ಲ ಈಸಿಯಾಗಿ ಆಗ್ಬಿಡ್ಬೇಕು,
ಏ ಎಲ್ಲ ಈಜಿ ಹೋಗಿ ಕರೆಕ್ಟ್ ಕಣ, ಕರೆಕ್ಟ್ ಕಣ, ಹೇಳಕ್ ಬರ್ಲಿಲ್ಲ ನಂಗೆ.
ಈಸಿಯಾಗಿ ಆಗ್ಬಿಡ್ಬೇಕು.
ನೋಡಿ ತಂಗಿ ಒಂದು ಕಲ್ಲೆತ್ತು
ಮೊಬೈಲ್ಗೆ ಡಯಲ್ ಮಾಡ್ತಾರಲ್ಲ ಹಂಗೆ ಲೈನ್ ಸಿಕ್ಬಿಡ್ಬೇಕು ಟಕ್ ಅಂತ.
ಬೈಜಿ ಮೊಬೈಲು ಟಕ ಟಕ ಒತ್ತಿ ಬಿಡ್ತಲ್ಲ, ಹಂಗೆ ಹುಷಾರಾಗ್ಬಿಡ್ಬೇಕು. ನಾನು ತಿನ್ಬಾರ ಮಗಳೇ.
ದೇವಸ್ಥಾನದಲ್ಲೂ ತಾಳ್ಮೆ ಇಲ್ಲ ಅಂದ್ರೆ ಹಿಂಗೆ ಕತೆ.
ಎಲ್ಲಿ ಹುಷಾರ್ ಮಾಡ್ಕೊಂಡಾಗ್ತಾರ ಅವ್ರು? ಎಲ್ಲ ಕಡೆ ಹಿಂಗೆ ಸುತ್ತದೆ, ಎಲ್ಲಿ ಹುಷಾರಾಗುತ್ತೆ ಹೇಳು?
ವಿನಯ್ ಗಟ್ಟಿ.
ಚೆಲ್ಬಾರ್ದಕ್ಕಂದ
ಮಕ್ಳಿಗೆಲ್ಲ ಒಂದೊಂದು ಚೂರು ಹಾಕಿ.
ಕಳ ಕಳ ಹಿಡ್ಕೊ.
ಯಾರಿದ್ದಾರೆ? ಅಮ್ಮ ಇದ್ದಾರೆ. ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಹುಡುಗರು ಹುಡುಗರು ಇರಲಿ,
ತಿರ್ಗಾ ನೀವು ಇಲ್ಲಿ ಮಾಡ್ತೀರ.
ನಾನು ಹೋಗಲ್ಲ ಅಲ್ಲಿಗೆ.
ಹಾ
ಅಲ್ಲಿ ಹುಡುಗರು ಬೇಡ ಚಲ್ತಾರ ತಾತ ಕೊಟ್ಟು
ಬಾ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಎಲ್ಲಾರು ಬರ್ತಾರೆ. ಹುಡುಗರು ಅವ್ರೆ, ಬನ್ನಿ.
ಹಾ ಎಲ್ಲಿಟ್ಟು ಬಂದಿ? ಹಾ ಆಯ್ತು ತಗ.
ಹಾ
ನೋಡು, ಏಯ್ ನೀಡ್ಸ್ಕೋ.
ಅವ್ರಿಗೇನು ಹುಚ್ಚಿಡ್ದೈತಪ್ಪ.
ಯಾಕ
ಹ್ಮ್ ವಿನಯಿಂದ ಕೀರ್ತಿ ಕೊಟ್ಟಾನಲ್ಲ.
ಹೋರಿ
ಹೋಗ್ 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 ಹೋಗು ಅಮ್ಮನ ತಲೆಗೆ ಹೋಗು.
ಯಾರು ಹಾಕಲ್ಲ ಕಾರಣ ಸುಮ್ಮನೆ ಹೇಳೋದಷ್ಟೇ. ಅಲ್ಲಿ ಪಿಸ ಹೋಗ್ತಾರಲ್ಲ ಸುಮ್ಮನೆ ಏನ್ ಬೈಕಪ್ಪ ಅಷ್ಟೇ. ಗಲಾಟೆ ಮಾಡ್ಬೇಡಿ ಗಲಾಟೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತೀವಿ ಒಳಗಡೆ.
ದೇವ್ರೆಲ್ಲೋ ದೇವ್ರು ಒಳ್ಳೇದು ಹೆಲ್ಪ್ ಮಾಡ್ತಾನೆ.
ಎಲ್ಲಿ ಮಾಡ್ತಾನೆ? ಮಳೆ ಬರಲ್ಲ, ಯಾರು ಕೇಳಲ್ಲ, ಬೆಳೆ ಬರ ಕೇಳಲ್ಲ. ಲೇಟ್ ಆಗುತ್ತಾ ಅಂತ ನಮ್ಮನ್ನು ಅಲ್ಲಿ ಹೇಳಿಲ್ಲ, ಲೇಟ್ ಆಗುತ್ತೆ ಜಗಳ ಆಡಲಿ ಯಾವನೊಬ್ಬ ಒಂದು ಜಗಳ ಆಡ್ತಾರೆ ಅಷ್ಟೇ. ಲೋಕಲರು ನಾ ಏನ್ ಮಾಡ್ತಾರೆ ಗೊತ್ತಾ? ಇಲ್ಲಿ ಆಟ ಓಡ್ಕೊಂಡಿರ್ತಾರೆ, ಏನೇನು ಇರ್ತಾರ, ಇದು ಹೆಂಗೋ ನಮ್ಮ ನಡೀತೆ ಮಾಡ್ತಾರೆ. ನಾವೇನ್ ಮಾಡ್ತೀವಿ ಗೊತ್ತಾ? ನಾವೆಲ್ಲರೂ ಅಯ್ಯೋ ಅಂತೀವಿ, ತಪ್ಪು ಏನೂ ಇಲ್ಲ.
ಏ ತಮ್ಮ ತಗೊಂಡಿವಲ್ಲ, ಹೋಗ್ ಹೋಗ.
ನೋಡಿ ಹೆಂಗಾಡ್ತಾನೆ ಅವ್ನು ಬಂದು, ಯಾವ ಬಂದೇನೆ ಕಲ್ಲೆತ್ತಾರೆ ಪುಣ್ಯಾತ್ಮ ಒಳಗೆ ಮಣ್ಣೆತ್ತಾರೆ. ಲೇಟ್ ಆಗುತ್ತಾ ಅಂತ ನಾವು ಹಾಂ ದೇವಸ್ಥಾನ ಲೇಟ್
ಹ್ಮ್
ಮನೆ ಮನೆಗಿರ್ಬೇಕಂತವ್ರು.
ಆಗುತ್ತಾ ಅಂತ ಕೇಳ್ತಾವು.
ಏನೋ ದೇವ್ರು ಕೇಳ್ಬೇಕಪ್ಪ ನೀವು.
ಎಲ್ಲಿ ಮನೆಗೆ ಅನ್ನ ಹಾಕಿ ಅಪ್ಪ ಅಮ್ಮ ಅನ್ನ ಹಾಕಿರ್ತಾರ ಮನೆಗೆ ಇಟ್ಕೊಂಡ್ರೆ ಮತ್ತೆ ಅವ್ನು ಪಬ್ಲಿಕ್ ಬರೋದು ಅವರು
ಅಲ್ಲ ಮನೆಗಿರ್ಬೇಕು ಸ್ವಾಮಿ ಅಂತಾರ ಯಾಕೆ ಬರೋದು? ಬರ್ರಿ ಒಳಗ್ ಬರ. ಮನೆಗೆ ಇದ್ಬಿಡ್ಬೇಕು ಸುಮ್ಮನೆ, ಲೇಟ್ ಆಗ್ತಾ ಅಂತಾರ.
ನಮ್ದು
ಆಗ್ತಾವ್ರೆ ಪಾಪ, ಸುಸ್ತಾದ್ಮೇಲೆ ಬೇಕಾ ನೀನೇ ಹೋಗಿವಂತೆ.
ಏ ಬಾ ಹೋಗೋಡ ಅವನಿದ್ರು ನಿಪ್ಪಾಣೆನಪ್ಪ ಕಲ್ಲೊತ್ತು ಬಿಟ್ಟ.
ಇಪ್ಪಾಣ ಇಬ್ರು ಇಬ್ರು ಇದಾರೆ ಇಬ್ರು ಇದಾರೆ ಅವರು.
ಬಾರಪ್ಪ ಇಲ್ಲಿ ಬಾರಪ್ಪ ಕಂದ ಬಂಗಾರ. ನಿಮ್ಮೂರ್ದಾಗ ನಾಯಿ ಮರಿ ಇರೋದು ನಮ್ಮ ಮನೆಗೆ, ನಾಯಿ ಮರಿ ತಂದ್ಕೊಡ. ಏ ಕುರಿ ಮರಿ ಯಾರಿದ್ರೆ, ಕುರಿ ದನ ಇದೆ ಯಾರಿದ್ರೆ ನಾಯಿ ಮರಿ, ನಾಯಿ ಮರಿ ತಂದ್ಕೊಡ್ರಪ್ಪ. ಆ ನಾಯಿ ಮರಿ ತಂದ್ಕೊಡ್ಲೆ ತಮ್ಮ. ನಿಪ್ಪಾಣಿ ನಾಯಿ ತಗೊಂಡ್ರು ನೋಡು ನಂಗೊಂದಲ್ಲೇ ತಮ್ಮ. ಹೆಂಗ
ಏ ಒಂದ್ ತಂದಂತ ಕೊಡು ತಾತಗ.
ವಿಡಿಯೋ ಒಂದು ವಿಡಿಯೋ ಮಾಡ್ತೀನಿ ಕೂತ್ಕೊಂಡ
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ.
ಅಕ್ಕ ಒಬ್ರು ಆ ಕಡೆ ಒಬ್ರು ಈ ಕಡೆ ಬನ್ರಕ್ಕ, ಒಬ್ರು ಆ ಕಡೆ ಒಬ್ರು ಈ ಕಡೆ ಬನ್ರಕ್ಕ.
ಮತ್ತೆ ಬೇಕಾದ್ರೆ ಇಸ್ಕೊಳ್ಳಿ, ವೇಸ್ಟ್ ಮಾಡೋದು ಬೇಡ.
ಹರ್ಷ ಹರ್ಷಣ
ಬಾ ಮಗನೇ, ಬಾ ಮಗನೇ.
ಹೊಡಿಬೇಕು ಹಿಂಗೆ, ಹೊಡಿಬೇಕು.
ಬಂಗಾರ ಯಾವ ಊರು?
ತಾತ ಮತ್ತ ಮಾತಾಡಮ್ಮ.
ಯಾವ ಊರು ಬಂಗಾರಿ? ಅಳ್ತೇಳಿ ಯಾಕವಾ ನಿಮ್ಮ ಮಗಳ? ಈಗ ಇದು ಮುಂದ್ಕಡಿ ಬಾ. ದೇವರ ಅಲ್ಲಿ ಸುಡ್ತಾ ಇದ್ದ ಆಗಲ್ಲ ಆಗಲ್ಲ ಅದು ಬಾಬಾ ಇಲ್ಲಿ ಮಗಳೇ ಬಾ. ಹಾಯ್, ಯಾರು? ಈಗ ನೀರು ನೀರು ಸುಡ್ತಾ ಆಗಲ್ಲ. ಇರ್ಕಲ್ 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 ಅದು ಇರ್ಕಳ. ಈಗ ಸರಿನಾ? ಬಾ, ಬಿಸಿ ಇದೆ ಭಾಳ ಹುಷಾರು. ಈ ಮಕ್ಳು ಯಾರಿದು? ಮಕ್ಕಳಿಗೆಲ್ಲ ಆಗಲ್ಲ, ದಯವಿಟ್ಟು ಮಕ್ಕಳು ಕಳಿಸ್ಬೇಡಿ, ಬಿಸಿ ಭಾಳ ಇದೆ.
ಮಕ್ಳಿಗೆಲ್ಲ ಮಕ್ಳಿಗೆಲ್ಲ ಒಂದೊಂದು ಚೂರು ಹಾಕಿ ಸ್ವಾಮಿ, ಚೆಲ್ಬಿಡ್ತಾವೆಲ್ಲ.
ಆಮೇಲೆ
ಇಲ್ಲ ಕೆಳಗಡೆ ಒಂದು ಪೇಪರ್ ಗೀಪರ್ ಇಟ್ಕೊಳ್ರಿ.
ಇದು ಬಿಸಿ ಇಲ್ಲ ಅಂದ್ರೆ ಚೆನ್ನ ಚೆನ್ನಾರಲ್ಲ.
ಹೌದೌದು.
ತಂಗಿ ಯಾವೂರು? ಹಾ, ಏನಿದು?
ಅವ್ರು ಕಲ್ಲತ್ರು ಒಳಗೆ ಬಂದ್.
ಹಾ, ಕಲ್ಲೆತ್ತಿದ್ಯಾ ನೀನು ಅಲ್ವಾ?
ಹ್ಞೂ
ಇಲ್ಲಿ ಬಂದ್ಮೇಲೆ ಯಾವ ಕ್ಯಾನ್ಸರ್ ತಲೆ ಕೆಡಿಸ್ಬೇಡ. ಆರಾಮ ತಾಯಿ ನಮಗೆ ಸಾವು ಬಂದ್ರೆ ಯಾರು ತಗೊಳಕ್ಕೂ ಆಗಲ್ಲ, ಅಲ್ಲ ಚೆನ್ನಾಗಿತ್ತು. ಹಾ, ಚೆನ್ನಾಗಿದ್ಯಾ? ಒಂದ್ಸರಿ ಜೋರ ನೋಡಿ, ಖುಷಿ ಆಗ್ತದೆ ಒಂದ್ಸರಿ. ಬಾ ತಾತಿಗೆ ಒಳ್ಳೇದಾಗ್ಲಿ, ನಿಂಗೆ ಆರೋಗ್ಯ ಕೊಡ್ಲಿ ದೇವರು. ಬಮ್ಮ ಬಮ್ಮ, ಬೆಳಕಿದೆಯಮ್ಮ, ಅಮ್ಮ ಚೆಲ್ಲಲ್ಲ ಅಂತ. ಬಮ್ಮ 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 ಅಮ್ಮ ಬಾ ಬಮ್ಮ. ಯಾಕೆ ಬಂದಿದ್ರು ಪೇಷಂಟ್ ಇನ್ನೊಬ್ರು ಇದ್ದಾರಾ?
ಕೊಡು ಅರಿಶಿಣ, ಆ ಕಡೆ ಕೊಡು.
ಪ್ಲೇಟ್ ಕೊಡು, ಪ್ಲೇಟ್ ಕೊಡು ತಗೋ, ಅವ್ರಿಗೆ ಕೊಡು.
ಪ್ಲೇಟ್ ಅದ ಡಸ್ಟ್ಬಿನ್ ಹಾಕ್ಬೇಕು.
ಪ್ಲೇಟ್ ದಯವಿಟ್ಟು ಡಸ್ಟ್ಬಿನ್ ಎಸೀರಿ.
ಪ್ಲೇಟ್ಗಳೆಲ್ಲ ಒಂದು ಕಡೆ ಡಸ್ಟ್ಬಿನ್ ಇದೆ ಹಾಕ್ರಮ್ಮ ಅಲ್ಲಿ. ದಯವಿಟ್ಟು ಅಲ್ಲಿ ಇಲ್ಲಿ ಬಿಸಾಡ್ಬಿಡಿ.
ಏ ಫಿಂಗರ್ಸು ಬಾ ಬಮ್ಮ, ಇಲ್ಲಿ ಬಮ್ಮ, ಇಡಿಮ ಇಡಿಮ ಹೋಯ್ತು. ಒಂದೇ ಮೇಡಮ್ ಕೊಡ್ತೀಯಾ ಈ ಕಡೆ? ಬಾಯ್ ಬಾ, ಬಾರಿ ಕಡೆ ಕೊಡು.
ಹೋಗಿ ಪ್ರಸಾದ ಕೊಡೋಣ.
ಒಂದೇ ಮೇಡಮ್ ಕೊಡಂಗೆ ಚೆಲ್ಬೇಡ. ಬೈ ಕೊಡಂತೀರಾ? ಸಾಕಪ್ಪ ಪಾಪ, ಬೈ ಕೊಡು, ಮೈ ಕೊಡ್ತೀರಾ? ಅವನು ವೆಲ್ಡಿಂಗ್ ಮಾಡೋದೆಲ್ಲ ಹೋಗಿ ಬಿಟ್ಟ, ವೆಲ್ಡಿಂಗ್ ಮಾಡೋದೆಲ್ಲ.
ಸ್ವಲ್ಪ ಸ್ವಲ್ಪ ಹಾಕಪ್ಪ.